ಯಾವುದೇ ಕಾರ್ಯವನ್ನು ಮಾಡುವಾಗ ಇದು ನಾನು ಮಾಡಬೇಕೋ ಬೇಡೋ, ಇದು ಕಾರ್ಯವೋ ಅಕಾರ್ಯವೋ, ಇವುಗಳನ್ನು ನಮಗೆ ಶಾಸ್ತ್ರ ತಿಳಿಸತ್ತೆ. ಯಾವ ಕ್ರಿಯೆಗಳನ್ನು ಬಿಡಬೇಕು, ಯಾವುದು ಸರಿ, ಯಾವುದು ತಪ್ಪು, ಇದನ್ನು ನಾವು ತಿಳ್ಕೊಳ್ಳೋದು ಹೇಗೆ, ಇದಕ್ಕೋಸ್ಕರ ನಾವು ಯಾರನ್ನು ಅವಲಂಬಿಸಬೇಕು, ಯಾರ ಮಾತನ್ನು ನಂಬಬೇಕು, ಅವರು ಸರಿಯಾಗಿ ಹೇಳ್ತಾರೋ ಇಲ್ಲೋ, ಅದಕ್ಕೆ ಪ್ರಮಾಣ ಏನು, ಈ ಎಲ್ಲ ಪ್ರಶ್ನೆಗಳು ನಮ್ಮನ್ನು ಯಾವಾಗಲೂ ಕಾಡ್ತಾ ಇರ್ತವೆ. ಜಗತ್ತಿನಲ್ಲಿ ಎಲ್ಲ ಧರ್ಮ ಗ್ರಂಥಗಳು, ಸಾಹಿತ್ಯ, ವಿಜ್ಞಾನ, ರಾಜನೀತಿ, ವ್ಯವಹಾರ ನೀತಿ, ಸಮಾಜಶಾಸ್ತ್ರ ಮೊದಲಾದ ಎಲ್ಲ ವೈಚಾರಿಕ ಶಾಖೆಗಳು ಒಂದಿಲ್ಲೊಂದು ರೀತಿಯಿಂದ ಮಾನವನ ಸಮಸ್ಯೆಗಳನ್ನು ಬಿಡಿಸಲಿಕ್ಕೆ ಪ್ರಯತ್ನಿಸ್ತಾ ಇವೆ. ಈ ಪ್ರತ್ಯಕ್ಷವೇ ಪ್ರಮಾಣ ಅಂತ ಕೆಲವರು ಹೇಳೋರಿದ್ದಾರೆ. ಪ್ರತ್ಯಕ್ಷವೇ ಪ್ರಮಾಣ, ಪ್ರತ್ಯಕ್ಷವಷ್ಟೇ ಪ್ರಮಾಣ ಅಂತ ಹೇಳ್ತಕ್ಕಂಥವರು ನಿತ್ಯ ಜೀವನದಲ್ಲಿ ತನಗೆ ಯಾವುದು ಲಾಭದಾಯಕವೋ ಮತ್ತು ತನಗೆ ಯೋಗ್ಯ ಅಂತ ಅನಿಸ್ತದೋ ಅಂತಹ ಕಾರ್ಯಗಳು ಸರಿಯಾದವುಗಳು, ಅವುಗಳಿಂದ ಬೇರೆ ಕಾರ್ಯಗಳು ನಮಗೆ ಪ್ರಯೋಜನಕಾರಿ ಹೌದೋ ಅಲ್ಲೋ, ಪ್ರಯೋಜನಕಾರಿ ಅಂತಾದರೆ ಮಾಡೋದು, ಇಲ್ಲ ಅಂದರೆ ಅವುಗಳು ತ್ಯಾಜ್ಯ. ಹೀಗೆ ಯಾವುದು ನಮಗೆ ತ್ಯಾಜ್ಯವಾದದ್ದು, ಯಾವುದು ನಮಗೆ ವಿಧೇಯವಾಗಿರುವಂಥದ್ದು ಅದನ್ನು ನಿಶ್ಚಯಿಸಬೇಕು. ಕೆಲವರು ನಮ್ಮ ಮನಸ್ಸಿಗೆ ಯಾವುದು ಸರಿ ಅನಿಸ್ತದೋ ಅದೇ ಸರಿಯಾದ ದಾರಿ, ನಮ್ಮ ಮನಸ್ಸಿಗೆ ಒಪ್ಪದೇ ಇದ್ದದ್ದು ಅದು ತ್ಯಾಜ್ಯವಾದ ದಾರಿ. ಕೃಷ್ಣ ಹೇಳ್ತಾನೆ ಇದೇ ಸರಿಯಾದ ದಾರಿ, ಇವುಗಳನ್ನು ತ್ಯಾಗ ಮಾಡಬೇಕು ಅಂತ. ಕೆಲವರಿಗೆ ಹಾಗೆ ಅನಿಸೋದಿಲ್ಲ. ಈ ಈ ನಮ್ಮ ಇದು ನಮ್ಮ ಕರ್ತವ್ಯ, ಇದರಿಂದ ನನಗೆ ಪ್ರಯೋಜನ ಇದೆ ಅಂತ ಯಾವುದನ್ನು ನಾವು ತರ್ಕದಿಂದ ಸಾಧಿಸಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಮಾತ್ರ ಪ್ರಮಾಣ, ಉಳಿದೆಲ್ಲ ಅಪ್ರಮಾಣ ಅಂತ ಹೇಳ್ತಕ್ಕಂಥವರಿದ್ದಾರೆ. ಅನುಭವವಾದಿಗಳು ಜಗತ್ತಿನಲ್ಲಿ ಕರ್ತವ್ಯ ಯಾವುದು, ಅಕರ್ತವ್ಯ ಯಾವುದು, ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಭಿನ್ನ ಭಿನ್ನವಾಗಿದೆ. ನನಗೆ ಒಂದು ಕರ್ತವ್ಯ ಅಂತ ಕಂಡ್ರೆ, ಒಂದು ಕಾರ್ಯ ನಾನು ಅದು ಕರ್ತವ್ಯ ಅಂತ ಭಾವಿಸಿದರೆ, ಇನ್ನೊಬ್ಬ ಅದು ಮಾಡಬಾರದ ಕಾರ್ಯ ಅಂತ ತಿಳ್ಕೊಳ್ತಾನೆ. ಹಾಗೆ ಪ್ರತಿ ವ್ಯಕ್ತಿ ಕರ್ತವ್ಯ ಕರ್ತವ್ಯಗಳು ಭಿನ್ನವಾಗಿವೆ. ಆದ್ದರಿಂದ ಯಾರನ್ನು ಅವಲಂಬಿಸುವುದು ಬೇಡ. ಅವರವರ ಅನುಭವ, ನನಗೆ ಯಾವುದು ಪ್ರಮಾಣ ಅಂತ ಅನಿಸುತ್ತೆ ಅದರಿಂದ ನಮ್ಮ ಕಾರ್ಯವಿಧಾನವನ್ನು ನಾವೇ ನಿಶ್ಚಯಿಸಬೇಕು.
ಈ ಕರ್ತವ್ಯ ಅಕರ್ತವ್ಯ ಇವುಗಳ ಒಂದು ಬಂಧನವೇ ತಪ್ಪು. ಮನುಷ್ಯನು ಯಾವ ಸಂದರ್ಭದಲ್ಲಿ ಏನು ಮಾಡ್ತಾನೋ ಅದೇ ಸರಿ, ಇದಕ್ಕೋಸ್ಕರ ತಲೆನ ಯಾಕೆ ಕೆಡಿಸ್ಕೊಳ್ಬೇಕು ಅಂತ ಹೇಳೋರಿದ್ದಾರೆ. ಹೀಗೆ ಈ ಅನೇಕ ರೀತಿಯ ಅಭಿಪ್ರಾಯಗಳಿವೆ. ಆದರೆ ಯಾವ ಅಭಿಪ್ರಾಯಗಳು ಕೂಡ ನಮಗೆ ಬಂದಂತಹ ಸಮಸ್ಯೆಗಳಿಗೆ ಸಮಾಧಾನವನ್ನು ನೀಡುವುದಿಲ್ಲ. ಕೇವಲ ಪ್ರತ್ಯಕ್ಷ ಅನುಮಾನ ಮತ್ತು ಅನುಭವಗಳಿಂದ ನಿಶ್ಚಯಿಸಿದ ಕರ್ತವ್ಯ ಕರ್ತವ್ಯಗಳು ಅವುಗಳು ಅಪೂರ್ಣವಾಗಬಹುದು. ಯಾಕೆಂದರೆ ಪ್ರತ್ಯಕ್ಷಕ್ಕೆ ಒಂದು ಮಿತಿ ಇದೆ. ಅದು ತನ್ನ ದೃಷ್ಟಿಯ ಸೀಮೆಯನ್ನು ಮೀರಿರ್ತಕ್ಕಂತಹ ವಿಷಯಗಳ ಬಗ್ಗೆ ಅದು ಏನನ್ನು ಹೇಳುವುದಿಲ್ಲ. ಅನುಮಾನ ಅಥವಾ ತರ್ಕ ಅದು ಆಯಾ ವ್ಯಕ್ತಿಯ ತಾರ್ಕಿಕ ಬುದ್ಧಿಯನ್ನು ಅವಲಂಬಿಸ್ಕೊಂಡಿರ್ತದೆ. ತರ್ಕದಲ್ಲಿ ಬಹಳ ತೀಕ್ಷ್ಣವಾಗಿರ್ತಕ್ಕಂಥವನು, ತೀಕ್ಷ್ಣ ಬುದ್ಧಿ ಉಳ್ಳಂತಹ ವಕೀಲ ಇದ್ದಾನೆ. ಅವ ಸತ್ಯವನ್ನು ಸುಳ್ಳನ್ನು ಸಾಧಿಸ್ತಾನೆ, ಸುಳ್ಳನ್ನು ಸತ್ಯವನ್ನು ಸಾಧಿಸ್ತಾನೆ. ಹಾಗಾಗಿ ತರ್ಕದಿಂದ ಏನನ್ನು ಸಾಧಿಸಲಿಕ್ಕೆ ಆಗುವುದಿಲ್ಲ. ಅನುಮಾನ ಅದು ಮನುಷ್ಯನ ಪ್ರತ್ಯಕ್ಷ ಜ್ಞಾನವನ್ನು ಅವಲಂಬಿಸಿದ್ದರೆ ಸರಿ, ಆದರೆ ಅತೀಂದ್ರಿಯ ವಸ್ತುಗಳ ಬಗ್ಗೆ ಅದು ಏನನ್ನು ಹೇಳುವುದಿಲ್ಲ. ಇನ್ನು ಅನುಭವಗಳನ್ನು ಮಾತ್ರ ನಾವು ಅವಲಂಬಿಸ್ಕೊಂಡಿದ್ರೆ ಕೆಲವು ವ್ಯಕ್ತಿಗಳ ಅನುಭವ ಕೆಲವು ರೀತಿ ಇರ್ತದೆ. ಪ್ರಪಂಚದ ಎಲ್ಲ ವಿಷಯಗಳ ಬಗ್ಗೆ ಕೆಲವರ ಅನುಭವಗಳು ಅವುಗಳು ಪ್ರಮಾಣ ಆಗುವುದಿಲ್ಲ. ಒಬ್ಬೊಬ್ಬನ ಅನುಭವ ಒಂದೊಂದು ರೀತಿ ಇರ್ತದೆ. ಆದ್ದರಿಂದ ಪ್ರತ್ಯಕ್ಷ ಮತ್ತು ಅನುಮಾನಗಳನ್ನು ಮೀರಿದಂತಹ ಈ ವಿಷಯಗಳನ್ನು ನಾವು ಆಗಮ ಪ್ರಮಾಣದಿಂದ ತಿಳ್ಕೊಳ್ಬೇಕು. ಧರ್ಮ, ಕರ್ತವ್ಯ, ಕರ್ತವ್ಯಗಳು ಇವುಗಳಿಂದ ಸಿಗತಕ್ಕಂಥ ಫಲ ಅವುಗಳು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅತೀಂದ್ರಿಯ. ಆದ್ದರಿಂದ ಈ ವಿಷಯದಲ್ಲಿ ಆಗಮವೇ ಪ್ರಮಾಣವಾಗುತ್ತೆ. ಶಬ್ದ ಪ್ರಮಾಣ ಅಂತ ಹೇಳ್ತೇವೆ ನಾವು ಅದಕ್ಕೆ. ಹಾಗಾಗಿ ಈ ಶಬ್ದ ಪ್ರಮಾಣದ ನಾವು ಕೆಲವು ತಿಳ್ಕೊಳ್ಬೇಕಾಗತ್ತೆ. ಈಗ ಒಬ್ಬ ವ್ಯಕ್ತಿ ಯಾವುದೊಂದು ಊರನ್ನು ನೋಡಿಲ್ಲ ಅವನು, ಉದಾಹರಣೆ ದೆಹಲಿಯೆಲ್ಲ ನೋಡಿಲ್ಲ. ದೆಹಲಿಯನ್ನು ನೋಡದಂತಹ ವ್ಯಕ್ತಿಗೆ ಆ ಊರನ್ನು ನೋಡಿದಂಥ ಒಬ್ಬ ವ್ಯಕ್ತಿ ಅಲ್ಲಿ ಏನೇನಿದೆ, ಅಲ್ಲಿ ಬಸ್ಸುಗಳು ಯಾವಾಗ, ಟ್ರೈನ್ ಎಲ್ಲಿ ಸಿಗ್ತವೆ, ಅವೆಲ್ಲ ಅವ ಹೇಳಿದರೆ ಇವ ನಂಬ್ತಾನೆ. ಹೀಗೆ ನಮ್ಮ ದೃಷ್ಟಿಗೆ ಬೀಳದೇ ಇರತಕ್ಕಂತಹ ಅತೀಂದ್ರಿಯವಾಗಿರ್ತಕ್ಕಂತಹ ವಿಷಯಗಳನ್ನು ಅವನಿಂದ ಕೇಳಿ ನಾವು ತಿಳ್ಕೊಳ್ತೇವೆ. ಅವನ ಶಬ್ದ, ಅವನ ಮಾತು ನಮಗೆ ಪ್ರಮಾಣವಾಗುತ್ತೆ. ಹಾಗೆಯೇ ನಾವು ಕಾಣದ ಊರಿನ ಬಗ್ಗೆ ಕಂಡಂತಹ ವ್ಯಕ್ತಿ ಹೇಳಿದಾಗ ನಾವು ಅದನ್ನು ನಂಬ್ತೇವೆ. ಹಾಗಾಗಿ ಅವನ ಮಾತು ನಮಗೆ ಪ್ರಮಾಣ ಅಂತ ಅನಿಸುತ್ತೆ. ಅದನ್ನೇ ಶಬ್ದ ಪ್ರಮಾಣ ಅಂತ ಹೇಳುವಂಥದ್ದು. ಹೀಗೆ ನಮ್ಮ ಪೂರ್ವಜರು ತಮ್ಮ ಯೋಗ ಸಾಮರ್ಥ್ಯದಿಂದ ಅತೀಂದ್ರಿಯ ವಿಷಯಗಳನ್ನು ಕಂಡು ಗ್ರಂಥಗಳಲ್ಲಿ ಬರೆದಿಟ್ಟಿದ್ದಾರೆ. ಅಂತಹ ಯೋಗಿಗಳಿಗೆ ನಾವು ಋಷಿಗಳು ಅಂತ ಹೇಳ್ತೇವೆ, ಜ್ಞಾನಿಗಳು ಅಂತ ಹೇಳ್ತೇವೆ. ಈ ಅತೀಂದ್ರಿಯ ವಸ್ತು ಎಲ್ಲ ಆ ಯೋಗಿ ಪ್ರತ್ಯಕ್ಷದಿಂದ ನಮಗೆ ಗೊತ್ತಾಗುವಂಥದ್ದು. ಅದೆಲ್ಲ ಸುಳ್ಳು ಅಂತ ಹೇಳಲಿಕ್ಕೂ ಬರೋದಿಲ್ಲ. ವೇದವ್ಯಾಸ ದೇವರು ಸಂಜಯನಿಗೆ ಈ ದಿವ್ಯ ದೃಷ್ಟಿಯನ್ನು ಕೊಟ್ಟದ್ದನ್ನು ನಾವು ನೋಡ್ತೇವೆ ಗೀತೆಯಲ್ಲಿ, ಅಲ್ವಾ? ಆದ್ದರಿಂದ ಇವುಗಳೆಲ್ಲ ವಿಶ್ವಾಸಾರ್ಹವಾಗಿರತಕ್ಕಂತಹ ವಿಷಯ. ಇಷ್ಟೆಲ್ಲ ಇದ್ದರೂ ಸಹ ಯಾರನ್ನು ನಾವು ಜ್ಞಾನಿಗಳನ್ಬೇಕು? ಇದಕ್ಕೆ ಮಾನದಂಡ ಯಾವುದು? ಜ್ಞಾನಿಗಳು ಯಾರಂತ ಅನಿಸ್ಕೊಂಡಿದ್ದಾರೋ ಅವರಲ್ಲಿ ವಿಚಾರ ವಿಭಿನ್ನತೆ ಇರಬೇಕಾದರೆ ಅವರು ಜ್ಞಾನಿಗಳಂತ ಹೇಗೆ ಹೇಳೋದು? ನಾವು ಆಚರಿಸುವ ಆಚರಣೆಗಳಲ್ಲಿ ಭಿನ್ನಾಭಿಪ್ರಾಯ ಇವೆ. ಇದನ್ನು ನಾವು ನಮ್ಮ ಪೂರ್ವಜರು ಏನು ಗ್ರಂಥದಲ್ಲಿ ಬರೆದಿಟ್ಟಿದ್ದಾರೆ ಅದರ ಪ್ರಮಾಣಾನುಸಾರವಾಗಿ ನಾವು ಇವುಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಈ ವಿಚಾರಗಳಲ್ಲಿ ಈ ವಿಭಿನ್ನತೆ ಇದೆಯಲ್ಲ, ಹಾಗಾದರೆ ಇದನ್ನು ರಚನೆ ಮಾಡಿದಂಥವ್ರು ಯಾರಿದ್ದಾರೆ? ಅವರನ್ನು ಜ್ಞಾನಿಗಳಂತ ಹೇಳಬೇಕಾ? ಹಾಗಾದರೆ ಜ್ಞಾನಿಗಳಂತ ಹೇಳಲಿಕ್ಕೆ ಮಾನದಂಡ ಯಾವುದು? ಎಲ್ಲ ಧರ್ಮದವರಿಗೆ ಅವರವರ ಮತಾಚಾರ್ಯರು ಮಾನ್ಯರಿದ್ದಾಗ ಅವರಿಗೆ ಅವರ ಮಾತೇ ಮಾನ್ಯ ಅಂತ ಅನಿಸ್ಕೊಳ್ಳುತ್ತೆ. ಆದರೆ ನಿಜವಾದ ಸತ್ಯ ಯಾವುದು, ನಿಜವಾದ ಮಾನದಂಡ ಯಾವುದು ಎಂಬ ಜಿಜ್ಞಾಸೆ ಉಳಿಯುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ನಾವು ಒಂದು ಜ್ಞಾನದ ಸ್ರೋತಸ್ಸನ್ನು ಕಂಡುಹಿಡಿಬೇಕು. ಆ ರಚನೆ, ಅದನ್ನು ರಚನೆ ಮಾಡ್ತಕ್ಕಂತಹ ವ್ಯಕ್ತಿ ಅವ ನಿರ್ದುಷ್ಟನಾಗಿರಬೇಕು. ಅವನಲ್ಲಿ ದೋಷಗಳೇನಾದರೂ ಇದ್ದರೆ ಅದರಿಂದ ಅಂತಹ ದೋಷಪೂರಿತವಾಗಿರ್ತಕ್ಕಂತಹ ವಿಚಾರ ಬರ್ಬೋದು. ಇದಕ್ಕೆ ಆಪ್ತವಾಕ್ಯ ಅಂತ ಹೇಳ್ತಾರೆ. ಈ ಆಗಮಗಳನ್ನು ಅಥವಾ ಸ್ಮೃತಿಗಳನ್ನು ರಚನೆ ಮಾಡತಕ್ಕಂತಹ ವ್ಯಕ್ತಿಯಲ್ಲಿ ಯಾವ ದೋಷಗಳು ಇರಬಾರ್ದು. ಜೀವ, ಜಗತ್ತು, ಪರಮಾತ್ಮರ ಅಸ್ತಿತ್ವವಿದ್ದಾಗಿನಿಂದಲೂ ಅದು ಇರಬೇಕು. ಒಂದು ವೇಳೆ ಅಂಥದ್ದು ಇದ್ದರೆ ಅದು ಸರ್ವಸಾಮಾನ್ಯ ಆಗ್ತದೆ. ಇಂತಹ ಜ್ಞಾನದ ಒಂದು ಸೋರ್ಸ್, ಸ್ರೋತಸ್ಸು ಅಥವಾ ಜ್ಞಾನದ ಭಂಡಾರ ಅದು ಸಿಗ್ಲಿಕ್ಕೆ ಸಾಧ್ಯವಾ? ಅಂಥದ್ದಿದೆಯಾ ಎಂಬ ಸಂದೇಹ ಕೆಲವರಿಗೆ, ಕೆಲವರಿಗೆ ಹುಡುಕಾಡಿ ಸಿಗದೆ ನಿರಾಶೆ ಕೆಲವರಿಗೆ. ಆದರೆ ಭಾರತೀಯರಾದ ನಮ್ಮ ಸೌಭಾಗ್ಯದಿಂದ ಇಂತಹ ಒಂದು ದಿವ್ಯಜ್ಞಾನ ಭಂಡಾರ ನಮಗೆ ಸಿಕ್ಕಿದೆ. ಅದನ್ನೇ ನಾವು ವೇದಗಳು ಅಂತ ಹೇಳ್ತೇವೆ. ಇಂತಹ ವೇದಗಳನ್ನು ಯಾವ ವ್ಯಕ್ತಿಯು ರಚಿಸಿಲ್ಲ. ಇದನ್ನು ಅಪೌರುಷೇಯ ಅಂತ ಹೇಳ್ತೇವೆ. ಯಾರು ತಮ್ಮ ಬುದ್ಧಿಯ ಊಹಾಪೋಹಗಳಿಂದ ರಚನೆ ಮಾಡಿದ್ದಲ್ಲ ಇದು. ಅನಾದಿಗಳಾಗಿರತಕ್ಕಂತಹ ಈ ವೇದಗಳಿವೆ. ಆ ವೇದಗಳನ್ನು ಸರ್ವಜ್ಞನಾಗಿರತಕ್ಕಂತಹ ಪರಮಾತ್ಮ ಅವ ಪೂರ್ಣವಾಗಿ ತಿಳಿದಿದ್ದಾನೆ. ಅವನ ಸೃಷ್ಟಿಯ ಆದಿಯಲ್ಲಿ ಇವುಗಳನ್ನು ತನ್ನ ನಿಶ್ವಾಸ ರೂಪದಿಂದ ಅಭಿವ್ಯಕ್ತಗೊಳಿಸ್ತಾನೆ. ಆಗ ಅವನು ತನ್ನ ಬುದ್ಧಿಯನ್ನು ಉಪಯೋಗಿಸಿ ಇದರಲ್ಲಿ ಹೊಸದನ್ನು ಸೇರಿಸುವುದಾಗಲಿ ಅಥವಾ ತೆಗೆಯುವುದಾಗಲಿ ಯಾವುದನ್ನು ಮಾಡುವುದಿಲ್ಲ. ಇದ್ದದ್ದನ್ನು ಇದ್ದ ಹಾಗೆ ಅಭಿವ್ಯಕ್ತಿಗೊಳಿಸುವಂಥದ್ದು. ಇಂತಹ ವೇದಗಳಿಗೆ ಅಭಿಮಾನಿಯಾಗಿರತಕ್ಕಂಥವಳು ಮಹಾಲಕ್ಷ್ಮೀ ದೇವಿ. ಅವಳು ಪರಮಾತ್ಮನ ಅನುಗ್ರಹದಿಂದ ಎಲ್ಲವನ್ನೂ ತಿಳಿದವಳಾಗಿದ್ದಾಳೆ. ಸೃಷ್ಟಿಯಲ್ಲಿ ಬ್ರಹ್ಮನ ಉತ್ಪತ್ತಿಯಾದ ನಂತರ ಪ್ರಪ್ರಥಮವಾಗಿ ದೇವರು ಅವನಿಗೆ ಸಕಲ ವೇದಗಳನ್ನು ಉಪದೇಶ ಮಾಡ್ತಾನೆ. ಆ ಬ್ರಹ್ಮದೇವರ ನಂತರ ಉಳಿದ ದೇವತೆಗಳು ವೇದೋಪದೇಶವನ್ನು ಪಡೀತಾರೆ. ಈ ಜ್ಞಾನ ಭಂಡಾರವನ್ನು ಪಡೀಲಿಕ್ಕೆ ಋಷಿಗಳು ತಪಸ್ಸು ಮಾಡ್ತಾರೆ. ಅವರ ಒಂದು ತಪಸ್ಸಿನ ಫಲವಾಗಿ ಅವರಿಗೆ ವೇದವಾಕ್ಯಗಳು ಪ್ರಕಟವಾಗ್ತವೆ. ಆಗ ಅವರು ಆ ವೇದವಾಕ್ಯಗಳನ್ನು ಜನರ ಉಪಕಾರಕ್ಕೋಸ್ಕರವಾಗಿ ಲೋಕದಲ್ಲಿ ಪ್ರಕಟಿಸ್ತಾರೆ. ಅವರನ್ನು ವೇದದ್ರಷ್ಟಾರರು, ಮಂತ್ರದ್ರಷ್ಟಾರರು ಅಂತ ಹೇಳ್ತಾರೆ ಋಷಿಗಳು. ಋಷಿ ಧಾತುವಿಗೆ ಜ್ಞಾನ ಅಂತ ಅರ್ಥ. ತಪಸ್ಸಿನಿಂದ ವಿಶಿಷ್ಟ ಮಂತ್ರಗಳನ್ನು ಸಾಕ್ಷಾತ್ಕರಿಸಿಕೊಂಡು ಅವರು ಇಂತಹ ವಿಷಯಗಳನ್ನು ಆತ್ಮಸಾತ್ಕರಿಸಿಕೊಂಡಿದ್ದರಿಂದ ಅವರಿಗೆ ಋಷಿಗಳು ಅಂತ ಹೇಳ್ತೇವೆ. ಬರೀ ಗಡ್ಡ ಜಡೆಗಳನ್ನು ಬಿಟ್ಟವರು ಋಷಿಗಳಲ್ಲ, ಈ ಮಂತ್ರಗಳನ್ನು ಸಾಕ್ಷಾತ್ಕರಿಸಿಕೊಂಡವರು ಋಷಿಗಳು. ಅಂತಹ ಋಷಿಗಳು ಇಂತಹ ಮಂತ್ರಗಳನ್ನು ಪ್ರಕಟಿಸ್ತಾರೆ. ಈಗ ಉದಾಹರಣೆಗೆ ವಿಶ್ವಾಮಿತ್ರರು ಗಾಯತ್ರಿ ಮಂತ್ರವನ್ನು ಪ್ರತ್ಯಕ್ಷೀಕರಿಸಿಕೊಳ್ತಾರೆ. ಪ್ರತ್ಯಕ್ಷೀಕರಿಸಿಕೊಳ್ಳುವ ಮೊದಲು ಆ ಮಂತ್ರ ಇದ್ದೇ ಇತ್ತು. ಅವರಿಗಿಂತ ಉತ್ತಮವಾಗಿರತಕ್ಕಂತಹ ಬ್ರಹ್ಮಾದಿ ದೇವತೆಗಳು ತಿಳ್ಕೊಂಡು ಅವರ ಬುದ್ಧಿಸ್ಥವಾಗಿತ್ತು. ಅದು ಸಾಮಾನ್ಯರಿಗೆ ಲಭ್ಯವಾಗಿರಲಿಲ್ಲ. ಹಾಗಾಗಿ ಅದನ್ನು ನಮಗೆಲ್ಲ ಕೊಟ್ಟು ಉಪಕಾರ ಮಾಡಿದವರು ವಿಶ್ವಾಮಿತ್ರರು. ವೇದ ಅಪೌರುಷೇಯತ್ವ ವಿಚಾರ ಪಾಶ್ಚಾತ್ಯ ವಿಮರ್ಶಕರಿದ್ದಾರಲ್ಲ, ಅವರಿಗಿದು ಅರ್ಥ ಆಗಲಿಲ್ಲ, ಅವರ ಬುದ್ಧಿಗೆ ನಿಲುಕಲಿಲ್ಲ ಇದು. ಆದ್ದರಿಂದ ಅವರು ಯಾರೂ ಈ ವಿಷಯದಲ್ಲಿ ಗಂಭೀರವಾಗಿ ವಿಚಾರ ಮಾಡಲು ಪ್ರಯತ್ನ ಮಾಡಲಿಲ್ಲ. ಅದರ ಬಗ್ಗೆ ಒಂದು ಏನೋ ಪೂರ್ವಗ್ರಹ. ಈ ಬಗ್ಗೆ ಅಲ್ಪ ಸ್ವಲ್ಪ ವಿಚಾರ ಮಾಡಿದವರು ಕೂಡ ಪೂರ್ವಗ್ರಹಯುಕ್ತರಾಗಿ ತಮ್ಮ ಮೂಗಿನ ನೇರಕ್ಕೆ ಹೊಳೆದಿದ್ದೇ ಸರಿಯಾದ ಅರ್ಥ ಅಂತ ಅವರು ಈ ವಿಚಾರ ಒಂಥರಹದ ಅಂಧವಿಶ್ವಾಸ ಅಂತ ಹೇಳಿ ಮುನ್ನಡೆದರು. ಮ್ಯಾಕ್ಸ್ ಮುಲ್ಲರ್ ಕೂಡ ಈ ವೇದವನ್ನು ಮೊದಲು ನಂಬ್ತಿರಲಿಲ್ಲ. ವೇದದಲ್ಲಿರುವಂಥದ್ದು ಈ ಜ್ಞಾನ ಅಲ್ಲ, ಅದು ಅಂಧವಿಶ್ವಾಸ ಅಂತ ಹೇಳ್ತಾ ಇದ್ದ. ಕೊನೆಗೆ ಭಾರತೀಯರು ಬಾರಿ ಬಾರಿ ಭಾಷಣ ಬೀತಾರಲ್ಲ ವೇದದ ಬಗ್ಗೆ, ಏನಿದೆ ನೋಡೇ ಬಿಡೋಣ ಅಂತ ಅಧ್ಯಯನ ಮಾಡಲಿಕ್ಕೆ ಹೊರಟ. ಅವನಿಗೆ ಅರಿಯದಂತೆ ಅವನು ವೇದದಿಂದ ಆಕರ್ಷಣಾಗಿಬಿಟ್ಟ. ಅಲ್ಲಿರ್ತಕ್ಕಂಥ ಅಪಾರ ಜ್ಞಾನ ಭಂಡಾರವನ್ನು ನೋಡಿ ಅವನು ಆಶ್ಚರ್ಯಚಕಿತನಾಗ್ತಾನೆ. ಕೊನೆಗೆ ಅವನು ಆ ಸಾಯಣ ಭಾಷ್ಯದ ಮೂಲಕವಾಗಿ ಸಮಗ್ರ ವೇದವನ್ನು ಅಧ್ಯಯನ ಮಾಡಿ ಕೊನೆಗೆ ಅವನೇ ಒಂದು ಭಾಷ್ಯ ಬರೀತಾನೆ.
ನಾಸ್ತಿಕರಾಗಿರತಕ್ಕಂತಹ ಮ್ಯಾಕ್ಸ್ ಮುಲ್ಲರ್ ಅವನ ಮ್ಯಾಕ್ಸ್ ಮೋಕ್ಷ ಮುಲ್ಲರ ಭಟ್ಟ ಅಂತ ತನ್ನ ಹೆಸರನ್ನು ಬದಲಾಯಿಸ್ಕೊಳ್ತಾನೆ. ಮೋಕ್ಷ ಮುಲ್ಲರ ಭಟ್ಟೇನ ಭಾಷ್ಯಮೇತನ ವಿಶೋಧಿತಂ ಅಂತ ಹೇಳ್ತಾನೆ. ಆ ಭಾಷ್ಯ ರಚನೆ ಮಾಡ್ತಾನೆ ಅವನು. ಭಾಷ್ಯ ರಚನೆ ಮಾಡಿ ಸಂಸ್ಕೃತದಲ್ಲಿ ರಚನೆ ಮಾಡಿ ಹೇಳ್ತಾನೆ ಅವನು. ಮೋಕ್ಷಮುಲ್ಲರ ಭಟ್ಟೇನ ಭಾಷ್ಯಮೇತನ್ ವಿಶೋಧಿತಂ ಅಂತ ಅಷ್ಟು ವೇದವನ್ನು ಆಕರ್ಷಿತನಾಗಿ ವೇದಕ್ಕೆ ಭಾಷ್ಯವನ್ನು ಬರೀತಾನೆ. ಹಾಗಾಗಿ ಕೆಲವರು ಅದನ್ನು ಅರ್ಥ ಮಾಡಿಕೊಂಡರು, ಕೆಲವರು ಇದು ಬರೀ ಅಂಧವಿಶ್ವಾಸ, ಸಾವಿರಾರು ವರ್ಷಗಳಿಂದ ವೇದಗಳು ಅಪೌರುಷೇಯ ಅಂತ ಹೇಳ್ತಾ ಬಂದಿದ್ದಾರೆ. ಯಾಕೆಂದರೆ ಎಷ್ಟು ವರ್ಷಗಳ ಹಿಂದೆ ಹೋದರೂ ಕೂಡ ವೇದವನ್ನು ರಚನೆ ಮಾಡಿದವರು ಯಾರೂ ಇಲ್ಲ. ಆದ್ದರಿಂದ ವೇದಗಳ ಬಗ್ಗೆ ಅಲ್ಪ ಸ್ವಲ್ಪ ತಿಳಿದು ಅವ್ರ ಬಗ್ಗೆ ಪಾಶ್ಚಾತ್ಯ ವಿಮರ್ಶಕರು ಏನೇನೋ ಹೇಳ್ತಾರೆ. ಇಂತಹ ಶಾಸ್ತ್ರಾನುಸಾರವಾಗಿ ನಾವು ಇದನ್ನೆಲ್ಲ ನಂಬಬೇಕು. ಅದಕ್ಕೋಸ್ಕರ ಕೃಷ್ಣ ಹೇಳಿದ, ವೇದಗಳು ಅಪೌರುಷೇಯವಾಗಿದ್ದಾವೆ, ಅಂತಹ ವೇದಗಳು ನನ್ನನ್ನು ಕುರಿತು ಹೇಳ್ತಾ ಇದೆ. ವೇದೈಶ್ಚ ಸರ್ವೈಹಿ ಅಹಮೇವ ವೇದ್ಯ ವೇದಾಂತ ಕೃದ್ವೇದ ವಿದೇವ ಚಾಹಂ. ವೇದಾಂತದ ತಾನೇ ಬ್ರಹ್ಮಸೂತ್ರಗಳ ರಚನೆ ಮಾಡಿದವನು ತಾನೇ, ತಾನೇ ವೇದ ಪ್ರತಿಪಾದ್ಯನಾಗಿದ್ದಾನೆ ಎಂಬುದಾಗಿ ಹೇಳ್ತಾನೆ. ಒಂದು ವೇಳೆ ತಾನೇ ವೇದಕರ್ತನಾಗಿದ್ದರೆ ಇಲ್ಲಿ ಆ ವಿಷಯವನ್ನು ಅವ ಹೇಳ್ತಿದ್ದ. ಹಾಗೆ ಹೇಳದೆ ತನ್ನ ಆ ವೇದ ಪ್ರತಿಪಾದ್ಯತ್ವವನ್ನು ಮಾತ್ರ ಹೇಳಿದ್ದಾನೆ. ಆದ್ದರಿಂದ ಅವನು ವೇದಕರ್ತ ಅಲ್ಲ ಅಂತ ನಮಗೆ ಸಿದ್ಧವಾಗತ್ತೆ. ಈ ಜಗತ್ತಿನ ಆದಿಕರ್ತರಾಗಿರ್ತಕ್ಕಂತಹ ಪರಮಾತ್ಮನ ರಚನೆ ಮಾಡಿಲ್ಲ. ವೇದಗಳಂತೂ ಸೃಷ್ಟಿಯ ಆದಿಯಿಂದಲೂ ಕೂಡ ಇವೆ. ಪರಮಾತ್ಮ ಬಿಟ್ಟು ಬೇರೆ ಯಾರೂ ರಚಿಸಿದವರು ಈ ತನಕ ಪ್ರಸಿದ್ಧರಾಗಿಲ್ಲ. ಅಂದ ಮೇಲೆ ಪರಿಶೇಷ ನ್ಯಾಯೇನ ವೇದಗಳು ಅಪೌರುಷೇಯ ಅಂತ ಸಿದ್ಧವಾಗತ್ತೆ. ಆದ್ದರಿಂದ ಈ ವೇದಗಳೇ ಅತೀಂದ್ರಿಯ ವಿಷಯಕ ವಿಚಾರಗಳಿಗೆ, ವಿಧಿ ನಿಷೇಧಾತ್ಮಕವಾಗಿರತಕ್ಕಂತಹ ಧರ್ಮ ನಿರ್ಣಯಾದಿಗಳಿಗೆ ಇವುಗಳೇ ಪ್ರಥಮ ಪ್ರಮಾಣ. ಆದ್ದರಿಂದ ಇವುಗಳಿರ್ತಕ್ಕಂತಹ ಜ್ಞಾನ ಅದು ಪರಮ ರಹಸ್ಯವಾಗಿರತಕ್ಕಂತಹ ಜ್ಞಾನ. ಸಾಮಾನ್ಯ ಅಧಿಕಾರಿಗಳಿಗೆ ಅದನ್ನು ತಿಳಿಸ್ಕೊಡ್ಲಿಕ್ಕೆ ಪರಮಾತ್ಮ ವೇದವ್ಯಾಸರಾಗಿ ಅವತಾರ ಮಾಡಿ ವೇದಾರ್ಥವನ್ನು ತಿಳಿಸ್ತಕ್ಕಂತಹ ಬ್ರಹ್ಮಸೂತ್ರ, ಮಹಾಭಾರತ, ಮೂಲರಾಮಾಯಣ, ಪಂಚರಾತ್ರ, ಭಾಗವತಾದಿ ಪುರಾಣಗಳು ಇವನ್ನೆಲ್ಲ ರಚಿಸ್ತಾರೆ. ಈ ಗ್ರಂಥಗಳಿಗೆ ಮತ್ತು ಅಪೌರುಷೇಯವಾಗಿರತಕ್ಕಂತಹ ವೇದಗಳಿಗೆ ಜ್ಞಾನಿಗಳು ಶಾಸ್ತ್ರ ಅಂತ ಹೇಳ್ತಾರೆ. ಆದ್ದರಿಂದ ಇವುಗಳಿಗೆ ವಿರುದ್ಧವಾಗಿರತಕ್ಕಂತಹ ವಿಚಾರ ಇರತಕ್ಕಂತಹ ಗ್ರಂಥಗಳು ಎಷ್ಟೇ ದೊಡ್ಡ ವ್ಯಕ್ತಿ ಬರೆದಿರ್ಬೋದು, ಅವುಗಳು ಶಾಸ್ತ್ರ ಅಲ್ಲ. ಅವೆಲ್ಲ ನಮ್ಮನ್ನು ದುಷ್ಟದಾರಿಗೆ ಕರೆದುಕೊಂಡು ಹೋಗ್ತಕ್ಕಂತಹ ಮಾರ್ಗಗಳು. ಋಗ್ಯಜುಸ್ಸಾಮಥರ್ವಾಶ್ಚ ಭಾರತಂ ಪಂಚರಾತ್ರಕಂ ಮೂಲ ರಾಮಾಯಣಂ ಚೈವ ಶಾಸ್ತ್ರಮಿತ್ಯಭಿಧೀಯತೆ ಯಚ್ಚಾನುಕೂಲಮೇತಸ್ಯ ತಚ್ಚ ಶಾಸ್ತ್ರಂ ಪ್ರಕೀರ್ತಿತಂ ಅತೋನ್ಯಗ್ರಂಥ ವಿಸ್ತಾರೋ ನೈವ ಶಾಸ್ತ್ರಂ ಕುವರ್ತ್ಮ ತತ್ ಎಂಬುದಾಗಿ ಸ್ಕಾಂದ ಪುರಾಣದಲ್ಲಿ ಬಂದಿರತಕ್ಕಂತಹ ಮಾತನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಆಚಾರ್ಯರು ನಿರೂಪಿಸ್ತಾರೆ. ಹೀಗೆ ಇವುಗಳನ್ನು ಅನುಸರಿಸದೆ ನಾವು ಮನಸ್ಸಿಗೆ ಬಂದಂತೆ ವಿಧಿ ನಿಷೇಧಗಳನ್ನು ಮಾಡಿದರೆ ನಾವು ಎಂದಿಗೂ ಸಿದ್ಧಿಯನ್ನಾಗಲಿ ಮೋಕ್ಷವನ್ನಾಗಲಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಧನ್ಯವಾದಗಳು.